ಕೋಳಿ ಸಜ್ಜಿಗೆ ಹೆಸರು ಕೇಳಿದ್ದೀರಾ? ಸೂಪರ್ ಆಗಿರುತ್ತೆ. ಉಪ್ಪಿಟ್ಟ ಅಂತ ಬೇಜಾರ್ ಮಾಡ್ಕೊಳ್ಳೋರ್ಗೆ ಇಲ್ಲಿದೆ Chicken uppittu. Let's make ಕೋಳಿ ಸಜ್ಜಿಗೆ. ಬನ್ಸಿ ರವೆಲ್ ಮಾಡಿದ್ರೆ ಸಖತ್ತಾಗಿರುತ್ತೆ. ಸೊ ಬನ್ಸಿ ರವೆನ ಸ್ವಲ್ಪ ಹುರ್ಕೊಂಡ್ಬಿಡೋಣ. ಆಮೇಲೆ ಆನಿಯನ್ನ ಚೆನ್ನಾಗಿ ಫ್ರೈ ಮಾಡಿ ಅದಕ್ಕೆ ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಧನಿಯಾ ಪುಡಿ, ಅಚ್ಕಾರದ ಪುಡಿ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿಟ್ಟು ಗ್ರೈಂಡ್ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಇನ್ನೊಂದು ಪಾತ್ರೆಯಲ್ಲಿ ತುಪ್ಪ ಹಾಕಿ ಚಿಕನ್ನ ಸ್ವಲ್ಪ ಫ್ರೈ ಮಾಡಿಕೊಂಡು ಈ ರುಬ್ಬಿರೋ ಮಸಾಲೆನೆಲ್ಲ ಹಾಕಿಬಿಟ್ಟು ಅಳತೆಗೆ ತಕ್ಕಂಗೆ ನೀರು ಕೂಡ ಹಾಕಬೇಕು. 1 ಕಪ್ ರವೆಗೆ 3 to 4 cups ನೀರು ಹಾಕ್ಬೋದು. ನನಗೆ ಉಪ್ಪಿಟ್ಟಲ್ಲಿ ಚಿಕನ್ ಪೀಸ್ ಎಲ್ಲ ಎಲ್ಲೋ ಕಳೆದೋಗುತ್ತೆ ಅಂತ ಅನ್ನಿಸ್ತಿರುತ್ತೆ. ಅದಕ್ಕೆ ನಾನು ಸ್ವಲ್ಪ ಸಪ್ರೇಟಾಗಿ ಫ್ರೈ ಕೂಡ ಮಾಡ್ಕೋತೀನಿ ಇದೇ ಚಿಕನ್ ತೆಗೆದ್ಬಿಟ್ಟು. ಇಲ್ಲ ಉಪ್ಪಿಟ್ಟಲ್ಲೇ ಫುಲ್ ಎಲ್ಲ ಚಿಕನ್ ಸಿಗ್ತಾ ಇರಬೇಕು ಅಂದರೆ ಅದರಲ್ಲೇ ಇಟ್ಕೋಬೋದು. ನಾನು ಈರುಳ್ಳಿ, ಟೊಮೊಟೊ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಎಲ್ಲ ಸ್ವಲ್ಪ ಫ್ರೈ ಮಾಡಿ ಅರ್ಧ ಚಿಕನ್ನ ಫ್ರೈಗೆ ಹಾಕ್ಬಿಟ್ಟು ಇನ್ನರ್ಧ ಚಿಕನ್ ಇದರಲ್ಲೇ ಉಳಿಸಿರ್ತೀನಿ. ಹುರಿದಿರೋ ರವೆನ ಕುದೀತಿರೋ ಮಸಾಲೆಗೆ ಹಾಕಿ ಕಲಸ್ಬಿಟ್ರೆ ಉಪ್ಪಿಟ್ಟು ರೆಡಿ. ಇದನ್ನ ನಾವು ಯೂಶಲಿ ಬ್ರೇಕ್ಫಾಸ್ಟಿಗೆ ಮಾಡ್ತೀವಿ. ಸೊ ಬೆಳಗ್ಗೆ ಬೆಳಗ್ಗೆ ನಮ್ದು ಭರ್ಜರಿ ಬ್ರೇಕ್ಫಾಸ್ಟು ಸವದಿದ್ದಾಯ್ತು. ನಾನ್ ವೆಜ್ ತಿನ್ನೋರು ಚಿಕನ್ ಉಪ್ಪಿಟ್ಟು ಮಾಡ್ಕೊಂಡು ತಿಂತಾರೆ. ಆದ್ರೆ ವೆಜ್ ಅವ್ರು ಏನ್ ಮಾಡ್ಬೇಕು? ಪ್ಲೇನ್ ಉಪ್ಪಿಟ್ಟಿಗೆ ಉಪ್ಪಿನಕಾಯಿ ಹಾಕೊಂಡು ನೆಕ್ಕೋಬೇಕು ಅಷ್ಟೇ. ನಮ್ಮ ಮನೇಲೇನೋ ಫ್ರೆಶ್ ಆಗಿರೋ ವರ್ಲ್ಡ್ ಫೇಮಸ್ annapoorna ಉಪ್ಪಿನಕಾಯಿ ಬಂದಿದೆ. ಅದೇ ನಮ್ಮಮ್ಮ ಮಾಡಿರೋ ಉಪ್ಪಿನಕಾಯಿ. ನಿನ್ನೆ ತಾನೇ ಪಾರ್ಸಲ್ ಕೊಟ್ಟು ಕಳಿಸಿದ್ದಾರೆ. ಉಪ್ಪಿನಕಾಯಿ, ರವೆ ಉಂಡೆ, ಕರ್ಜಿಕಾಯಿ, ಬಿಸಿಬೇಳೆಬಾತ್ ಪುಡಿ, ವಾಂಗಿಬಾತ್ ಪುಡಿ ಅಂತೆಲ್ಲ. ಅಣ್ಣ ಬರ್ಬೇಕಾದ್ರೆ ತಗೊಂಡ್ಬರ್ಬೇಕಾಗಿತ್ತು. ಆದ್ರೆ ಇವಾಗೆಲ್ಲ ಸಖತ್ ರೂಲ್ಸು ಅಂತ ನಾವೇ ಬೇಡ ಉಪ್ಪಿನಕಾಯಿ ಎಲ್ಲ ತರೋದು ಅಂತ ಹೇಳಿದ್ವಿ. ಅದಕ್ಕೆ ಪಾರ್ಸಲ್ ಕೊಟ್ಟು ಕಳಿಸಿದ್ದಾರೆ. ನಮ್ಮಮ್ಮ ಮಾಡೋ ಉಪ್ಪಿನಕಾಯಿ ಸಖತ್ತಾಗಿರುತ್ತೆ, ಮಿಸ್ ಮಾಡ್ಕೊಳ್ಳೋಂಗೆ ಇಲ್ಲ. ಅದಕ್ಕೆ ಬರ್ತಿದ್ದಂಗೆನೆ ಫುಲ್ ಎತ್ಕೊಂಡು ತಿಂದಿದ್ದೋ ತಿಂದಿದ್ದು.
Thank you Annapurnamma, super ಆಗಿದೆ.